ಹೊಳೆ ನರಸೀಪುರದಲ್ಲಿ ಒಂದು ಕಾಲೇಜಲ್ಲಿ ನನ್ನ ಕಾರ್ಯಕ್ರಮ ಇತ್ತು. ವಾಲೆ ಮಂಜು ಎಮ್ ಎಲ್ ಎ, ಅದರಲ್ಲೂ ಅವರಿಗೆ ನಾನೇ ಬರಬೇಕು ಅಂತ ಹೇಳಿ ಅಲ್ಲಿನ ಪ್ರಿನ್ಸಿಪಾಲ್ರಿಗೆಲ್ಲ ಹೇಳಿ ಮನಸ್ಸು ಮಾಡಿದರು. ಹೊರಟೆ. ನಾನು ಬೆಳಗ್ಗೆ ಏಳು ಗಂಟೆಗೆ ಹೊರಡಬೇಕಾಗಿದ್ದು ಒಂದು ಅರ್ಧ ಗಂಟೆ ಲೇಟಾಗಿ ಹೊರಟೆ ಡ್ರೈವರಿಂದ. ಇಲ್ಲಪ್ಪ, ಅಲ್ಲಿ ಹತ್ತು ಗಂಟೆ ಕಾರ್ಯಕ್ರಮ ಇದೆ, ನಾವು ಹೋಗಲೇಬೇಕು ಅಂತ. ನಾವು ದೊಡ್ಡಬಳ್ಳಾಪುರದಿಂದ ನೆಲಮಂಗಲಕ್ಕೆ ಹೋಗಿ ನೆಲಮಂಗಲದಿಂದ ಆ ರೋಡಲ್ಲಿ ಹೋಗ್ತಾ ಇದ್ವಿ. ಫೋನಲ್ಲಿ ಮಾತಾಡ್ತಾ ಇದ್ದೆ, ನಾನು ಹೊರಟಿದ್ದೀನಿ ಸರ್, ಬಿಟ್ಟಿದ್ದೀನಿ ಆಗಲೇ, ಸೋಲೂರು ಹತ್ರ ಇದ್ದೀನಿ ಅಂತ ಹೇಳ್ತಾ ಇದ್ದೆ. ಇವನು ಬಹಳ ಸ್ಪೀಡಾಗಿ ಹೋಗ್ತಾ ಇದ್ದ ಸ್ಕಾರ್ಪಿಯೋ. ಮಾತಾಡ್ತಲೇ ಇದ್ದೆ. ಪಕ್ಕದಲ್ಲಿ ನಿಂತಂಥ ಎಡಗಡೆಯಲ್ಲಿ, ಆ ಸೋಲೂರು ಹತ್ರ ಎಡಗಡೆ ಸೈಡಲ್ಲಿ ನಿಂತಂಥ ಒಂದು ಗಾಡಿ, ಜಲ್ಲಿ ತುಂಬ್ಕೊಂಡು ನಿಂತಂಥ ಗಾಡಿ, ಲಾರಿ, ಅದು ಇದ್ಕಿದ್ದಂಗೆ ಹಿಂಗೆ ರೈಟ್ ಸೈಡ್ಗೆ ಆ ಕಡೆ ರೋಡಿಗೆ ಹೋಗ್ಬೇಕು ಅಂತ ಅವನು ಮನ್ಸು ಮಾಡ್ದ. ನಮ್ಮ ಗಾಡಿ ಭಾಳ ದೂರ ಇತ್ತು ಅಂತ ತಿಳ್ಕೊಂಡ. ಭಾಳ ಸ್ಪೀಡಾಗಿ ಬರ್ತಾ ಇದೆ ಗಾಡಿ. ರೈಟ್ಸ್ಗೆ ಹೋಗಿ ಇನ್ನೇನು ಹಿಂದ್ಗಡೆ ಚಕ್ರ ಇದೆಯಲ್ಲ ಅದೊಂದು ಚೂರು ದಾಟಬೇಕು, ಆ ಕಡೆ ಮಂಗಳೂರು ಕಡೆಯಿಂದ ಬಸ್ ಬಂದ್ಬಿಡ್ತು. ಅವನು ಆ ಕಡೆಗೂ ಹೋಗೋಕ್ಕಾಗಲಿಲ್ಲ, ಎಲ್ಲೂ ಅವ್ನು ನಿಂತ್ಕೊಂಬಿಟ್ಟ. ನಮ್ಮ ಗಾಡಿ ಫೋನಲ್ಲಿ ಮಾತಾಡ್ತಾ ಇದ್ದೀನಿ ಸರ್, ಬರ್ತಾ ಇದ್ದೀನಿ ಅಂತ ಡಗ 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 ಡಗನ ಹೋಗಿ ಆ ಹಿಂದ್ಗಡೆ ಇದ್ದಂಥ ಚಕ್ರಕ್ಕೆ ಹೊಡೆದೇ ಬಿಡ್ತು. ಗಾಡಿ ಅಡ್ಡ ಇದ್ದು ಆ ಚಕ್ರ ತಗಲ್ದೆಗೆ ಬ್ಯಾನೆಟ್ ಓಪನ್ ಆಯಿತು, ಗ್ಲಾಸ್ ಚಿಲ್ಲ ಆಯಿತು, ಡ್ರೈವರಿಗೆ ಕಣ್ಣಿಗೆಲ್ಲ ಹೊಡಿತು, ನನಗೂ ಏನೋ ಆಯಿತು ಅಂತ ಹೇಳಿ ಆ ಒಂದು ಕೀ ಫೋನ್ ಇದ್ದಿದ್ದದು ಅದನ್ನು ಬಿಸಾಕ್ದೆ. ಹಿಂಗೆ ಅನ್ಕೊಂಡೆ, ಎರಡು ಮೂರು ನಿಮಿಷ ಆಯ್ತೇನೋ ಪ್ರಜ್ಞೆ ಬಂತು. ಆದರೆ ಡ್ರೈವರಿಗೆ ಅಲ್ಲಿ ಇಲ್ಲಿ ಸ್ವಲ್ಪ ನೋವಾಗಿ ರಕ್ತ ಬರ್ತಿತ್ತು. ಆ ಕಡೆ ಬಸ್ಗಳು ಏಕ ನಿಂತಿವೆ, ಮುಂದಕ್ಕೆ ಹೋಗ್ಕಾಗ್ತಾ ಇಲ್ಲ. ಹಿಂದ್ಗಡೆ ಏಕ ನಿಂತಿವೆ, ಎಲ್ಲೂ ಹೋಗ್ತಾ ಇಲ್ಲ. ಏನೋ ಆಗಿದೆ, ಸತ್ಬಿಟ್ಟಿದ್ದಾರೆ ಇವರು ಅಂತ. ಯಾಕೆಂದರೆ ಡೈರು ಕೂಡ ಡಮಾರ್ ಅಂದ್ಬಿಡ್ತು. ಹಾಗಾಗಿ ನೋಡಿದಾಗೆ ಸ್ವಲ್ಪ ಜೀವವನ್ನು ಕೈ ಹಿಡಿದು ನಿಂತ್ಕೊಂಡು ಕೆಳಗಡೆ ಕೇಳಿದೆ, ಸದ್ಯ ಗಾಡಿ ಚಿತ್ರಾನ್ನ ಆಗಿದೆ. ಅದೇ ಚಂದೇಶ್ ಕೇಳ್ತಾ ಇದ್ದೆ, ಜೀವನ ನಮ್ಮ ಕೈಲಿರ್ಲಪ್ಪ, ಮೊದಲು ನೀನು ಸೇಫ್ಟಿ, ಆಮೇಲೆ ನಾನು ಸೇಫ್ಟಿ, ಆಮೇಲೆ ಗಾಡಿ ಹಿಂದೆ. ಆದರೆ ಗಾಡಿ ಹೊಟ್ಟೋಯ್ತು ಮುಂದಕ್ಕೆ ಹಿಂದಕ್ಕಾಗ್ದಿಲ್ಲ. ಅಷ್ಟೊತ್ತಿಗೆ ನಾವೆಲ್ಲ ಹೋಗಿ ಆ ಕಡೆಗೆ ಗಾಡಿ ಏಳಿಸಿ ಏನೇನೋ ಮಾಡಿ, ಅಷ್ಟೊತ್ತಿಗೆ ಎಸ್ ಪಿ ಅವರು ಇವರು ಪೊಲೀಸು ಎಲ್ಲ ಬಂದ್ಬಿಡ್ತು. ಅಲ್ಲೇ ಹನ್ನೆರಡು ಗಂಟೆಗೆ ಆಲೇ ಪಬ್ಲಿಕ್ ಟಿ ವಿಲಿ ನಾನು ಕೆಲಸ ಮಾಡ್ತಿದ್ದೆ. ಅದು ಹೆಂಗೆ ಗೊತ್ತಾಯ್ತು ಗೊತ್ತಿಲ್ಲ, ಪವಾಡದ ಸದೃಶ ರೀತಿಯಲ್ಲಿ ಹುಲಿಕಲ್ ಅಪಘಾತದಿಂದ ಪಾರು ಅಂತ.
ಎಲ್ಲರೂ ಫೋನ್ ಮಾಡ್ತಾವ್ರೆ, ಆ ಕೀ ಅಲ್ಲಿ ಬಿದ್ದಿದೆ, ಕೀ ಪ್ಯಾಡ್ ಅದು ತೊಗೊಂಡು ತೊಗೊಂಡು ಏನು ಸರ್ ಏನು ಸರ್, ನನಗೆ ನಾನೇ ಸುಧಾರಿಸ್ಕೋತಾ ಇದ್ದೀನಿ. ನಮ್ಮ ಶ್ರೀಮತಿಯವ್ರ ಮನೆ ಸಾರಸ್ ತೊಳಿತಿದ್ರಂತೆ, ಅವರಕ್ಕ ಫೋನ್ ಮಾಡಿ ಎಲ್ಲಿದ್ದೀಯಾ ಎಲ್ಲಿದ್ದೀಯಾ, ಏನು ಕತೆ, ಏನು ಹೇಳು ಏನು ಹೇಳು, ಅವಳಿಗೂ ಗೊತ್ತಿಲ್ಲ, ನನ್ನ ಹೆಂಡ್ತಿಗೂ ಗೊತ್ತಿಲ್ಲ. ಹೀಗೆ ಟಿ ವಿಲಿ ಬರ್ತಾ ಇದ್ದೀನಿ. ಆಗ ನನ್ನ ಮನೆಯಳು ಟಿ ವಿಲಿ ಹಾಕ್ತಾರೆ. ತಕ್ಷಣಕ್ಕೆ ದೊಡ್ಡಬಳ್ಳಾಪುರದಿಂದ ನಮ್ಮ ಕೃಷ್ಣಕುಮಾರ್ ಇದ್ರು ಇನ್ಸ್ಪೆಕ್ಟ್ರು, ಅವರು ಕೂಡ ಬಂದ್ಬಿಟ್ರು. S P, D Y S P ಎಲ್ಲರೂ ಬಂದ್ಬಿಟ್ಟಿದ್ದಾರೆ. ಯಾಕೆ ಇಷ್ಟೊಂದು ಜನ, ಹೆಂಗೋ ಬದುಕಿದ್ದೀನಿ ಅಂತ. ಆದರೆ ಪೊಲೀಸ್ ಇಲಾಖೆ ತನ್ನ ಕೆಲಸ ಮಾಡುತ್ತೆ ಅನ್ನೋದಕ್ಕೆ ಇಲ್ಲ, ಯಾರೋ ಬೇಕು ಅಂತಲೇ ಗಾಡಿ ಅಡ್ಡ ಇಟ್ಟಿದ್ದಾರೆ, ಇವ್ರನ್ನ ಸಾಯಿಸಲೇಬೇಕು ಅಂತ ತಿಳ್ಕೊಂಡಿದ್ದಾರೆ ಅಂತ ಬಹಳ ಯೋಚನೆ ಮಾಡಿ ಆ ಡ್ರೈವರ್ ಯಾರು, ಕಾ ಲಾರಿ ಯಾಕೆ ಅಡ್ಡ ಬಂತು, ಆ ಕಡೆಗೆ ಯಾಕೆ ಹೋಗಲಿಲ್ಲ, ಕನಿಷ್ಠ ಸ್ಥಳ ಪರಿಶೀಲನೆ ಒಂದು ಎರಡು ಮೂರು ಗಂಟೆ ನಡೀತು. ಯಾಕೆಂದರೆ ಆ ಕಡೆ ಈ ಕಡೆ ಸೈಡಲ್ಲಿ ನೋಡ್ಕೊಂಡು ಪೊಲೀಸ್ನು ತುಂಬ ಕೆಲಸ ಮಾಡಿದರು. ಆದರೆ ಆ ವ್ಯಕ್ತಿ ಡ್ರೈವರು ಮಾಡಬೇಕು ಅಂತ ಮಾಡಲಿಲ್ಲ, ಆ ಕಡೆ ಹೋಗಲೇಬೇಕು ಅಂತ ಹೇಳಿ ಮುಂದೆ ಹೋದ. ಅಲ್ಲಿಂದ ಫಾಸ್ಟಾಗಿ ಬಸ್ ಬಂತು. ನಾನು ಈ ಕಡೆಯಿಂದ ಹೋಗಿ ಇವನು ಈ ಕಡೆ ಆಗಲೇ ಇಲ್ಲ, ಹೋಗಿ ಅಲ್ಲಿ ಗುದ್ದೇ ಬಿಟ್ಟ. ಅಲ್ಲಿ ಅಲ್ಲೇ ಮಂಜು ಕಾಯ್ತಾಯಿದ್ರು, ಮಕ್ಕಳುಗಳು ಕಾಯ್ತಾಯಿದ್ರು. ಇಲ್ಲ ಹಿಂಗಾಗ್ಬಿಟ್ಟಿದೆ ಅಂದೆ, ಸದ್ಯ ನೀವು ಚೆನ್ನಾಗಿರಿ, ನಾವು ಕಾರ್ಯಕ್ರಮ ಮುಂದುವರಿಸ್ತೀವಿ ಅಂದರು. ಆದರೆ ಆಗಿದ್ದ ಕಾರ್ಯಕ್ರಮ ಅಲ್ಲಿ ಘಟನೆ ಒಂದಾದರೆ ಆಲೋಚಿಸುವ, ವಿವೇಚಿಸುವ, ವಿಮರ್ಶಿಸುವ ಮನಸ್ಸುಗಳು ಎಷ್ಟು ಬರ್ತಾರೆ ಅಂತ. ಯಾಕೆ ಹುಲಿಕಲ್ಲಿಗೆ ಹಿಂಗಾಯ್ತು, ಎಷ್ಟು ಮೆಸೇಜ್ ಹೋಯ್ತು, ಎಷ್ಟು ಜನ ಅದ್ರ ಬಗ್ಗೆ ಚಿಂತನೆ ಮಾಡಿದರು. ಅದ್ರ ಮಧ್ಯದಲ್ಲೂ ಕೂಡ ಸದ್ಯ ಇನ್ನೂ ಬದುಕಿಯವನಲ್ಲ ಅಂತ ಅಂದ್ಕೊಂಡಿರೋರು ಕೂಡ ಇದ್ದಾರೆ. ಅವರು ಇರಲಿ, ಇವರಿಗೆ ನನ್ನ ಸಾಷ್ಟಾಂಗ ನಮಸ್ಕಾರ.